ಮಧು, ಮಧು. ಏನತ್ತೆ? ಅಲ್ವೇ, ಮನು ಕೆಲ್ಸಕ್ಕೆ ಹೋಗ ಅಲ್ಲಿ 2 ದಿವಸ ಆಯ್ತಲ್ವಾ, ಮನೆಗೆ ಬರ್ಲಿಲ್ವಲ್ಲಿ? ಫೋನ್ಗೆ ಏನಾರು ಮಾಡಿದ್ನೋ ಹೆಂಗೆ? ಇಲ್ಲತ್ತೆ, ಮಾಡಿಲ್ಲ. ನಾನು ಫೋನ್ ಮಾಡಿದೆ, ಆದ್ರೆ ಸ್ವಿಚ್ ಆಫ್ ಅಂತ ಬತ್ತೈತೆ. ಏನಾಗಿದೆ ಏನೋ ಗೊತ್ತಿಲ್ಲ ಅತ್ತೆ. ಅಯ್ಯೋ, ನನ್ಗೆ ಯಾಕೋ ಭಯ ಆಗ್ತೈತೆ ಕಣತ್ತೆ. ಇವ್ರು ಏನ್ ಕೆಲ್ಸಕ್ಕೆ ಹೋಗ್ತಾರೋ ಏನೋ. ಒಂದೇ ದಿವಸ ಬರ್ತೀನಿ ಅಂತ ಹೇಳಿದ್ರು, ಈಗ ನೋಡಿದ್ರೆ ಬರ್ಲೇ ಇಲ್ವಲ್ಲ. ಹಾ, ಅಯ್ಯೋ, ನನ್ಗೆ ಯಾಕೋ ಭಯವಾದಂಗೆ ಆಗ್ತೈತೆ ಕಣೆ. ಈ ಮನು ಏನಾದರೂ ಹೆಚ್ಚು ಕಮ್ಮಿ ಆಯ್ತಾ ಅವನಿಗೆ ಅಂತ. ಹಾ, ಏನೋ ಗೊತ್ತಿಲ್ಲ ಅತ್ತೆ, ನನಗೂ ಹಂಗೆ ಅನ್ನಿಸ್ತೈತೆ. ಏನಾಯ್ತ್ರಮ್ಮ, ಏನೋ ಹಿಂಗ್ ಮಾತಾಡ್ತಾ ಇದ್ದೀರಾ? ಎಲ್ಲೇ ಮನು ಕಾಣಿಸ್ತಾ ಇಲ್ಲ 2 ದಿವಸದಿಂದನ. ಮಧು, ಎಲ್ಗೋದ್ನಿ ಅವನು? ಗೊತ್ತಿಲ್ಲ ಅಜ್ಜಿ, ಕೆಲ್ಸಕ್ಕೆ ಅಂತ ಹೋದ್ರು. ಒಂದ್ ದಿವಸಕ್ಕೆ ನಾಳೆ ಬರ್ತೀನಿ ಅಂತ ಹೋದ್ರು, ಆದ್ರೆ 2 ದಿವಸ ಆಯ್ತು, ಇನ್ನೂ ಬಂದಿಲ್ಲ. ಇವತ್ತೂ ಇನ್ನೂ ಬಂದಿಲ್ಲ. ಅದಕ್ಕೆ ನಾವು ಯೋಚನೆ ಮಾಡ್ತಾ ಇದೀವಿ, ಎಲ್ಲಿಗೆ ಹೋದ್ರೋ ಏನೋ ಏ ಅಂತನ. ಏನ್ ಕೆಲಸ ಅಂತ ಗೊತ್ತಾ? ಹಾ, ಅದೇನ್ ಕೆಲಸ ಮಾಡ್ತಾ ಇದ್ದೋ, ಏನ್ ಸುಡ್ಗಾಡು? ಹಾ, ಅಯ್ಯೋ ಅತ್ತೆ, ಸುಮ್ಮನೆ ಇರ್ರಿ. ಅವನು ದಿವಸಕ್ಕೆ 10,000 ರೂಪಾಯಿ ದುಡಿತಾನೆ ಗೊತ್ತಾ? ಈಗ ಹೋಗಿ 2 ದಿವಸ ಆಯ್ತು ಅಂದ್ರೆ 20,000 ತತ್ತಾನೆ ಅನ್ಸುತ್ತೆ. ಏನೋ ಇಂಪಾರ್ಟೆಂಟ್ ಕೆಲಸ ಇರ್ಬೇಕೇನೋ, ಅದಕ್ಕೆ ಫೋನು ಸ್ವಿಚ್ ಆಫ್ ಮಾಡ್ಕೊಂಡವನಿ. ಅವನು ಫೋನ್ ಮಾಡೋಕ್ಕಾಗಿಲ್ಲ, ಎಲ್ಲ ಬಿಸಿ ಕೆಲಸ ಇರ್ಬೇಕೇನೋ. ನೀನ್ ಸುಮ್ಮನೆ ಇರು, ಏನೇನೋ ಯೋಚನೆ ಮಾಡಬೇಡ. ಹೌದೌದು, ಇವನು ಓದಿರೋ ಇದಕ್ಕೆ ದಿವಸಕ್ಕೆ 10,000 ಕೊಡ್ತಾರೆ. ಹಾ, ಅದ್ ಯಾವನ ಹೇಳ್ದವನು 10,000 ಕೊಡ್ತಾರೆ ಅಂತಾನ? ಹಾ, ಅದೇನ್ ಕಳ ಕೆಲಸ ಮಾಡ್ತಾ ಇದ್ದಾನೋ ಏನ್ ಸುಡ್ಗಾಡೋ ಯಾರಿಗ್ ಗೊತ್ತು? ಹಾ, 10,000ನ ಅದು ಯಾವ್ದು ಎಂತದ ಇವರಿಗೂ ಕೊಡಲ್ಲ. ಶಾನೆ ಓದಿರ್ತಾರಲ್ಲ ಯತೆತನ, ಅವ್ರಿಗೂ ಕೊಡಲ್ಲ. ಅಂತದ್ರಾಗೆ ಇವನ್ಗೆ ಕೊಟ್ಬಿಡ್ತಾರೆ 10,000ನ. ಹಾ, ಯಾರನ ನಂಬ ಮಾತ ಇದು? ಅತ್ತೆ, ನೀವ್ ಯಾವಾಗ್ಲೂ ಬರೀ ಹಿಂಗೇನೆ, ನನ್ನ ಮಗನ್ನ ಬರೀ ಕಣ್ಣ ಮಾಡೋದೇ ಆಯ್ತು. ಮಾಡೋ ಕೆಲ್ಸಕ್ಕೆ ಒಂದ್ಸಲಿನಾದ್ರೂ ಒಳ್ಳೆ ಮಾತಾಡಿದೀರಾ ನೀವು? ಹಾ, ಇಲ್ಲ. ಹಾ, ಬರೇ ಇಂಥ ಕೊಂಕ ಮಾತಾಡೋದೆ. ಅವನು ದುಡಿತಾನಲ್ಲ ಅನ್ನೋದು ನಿಮ್ಗೆ ಖುಷಿನೇ ಇಲ್ಲ ಅಲ್ವೇ? ಇಷ್ಟು ದಿನ ದುಡಿಯಲ್ಲ ದುಡಿಯಲ್ಲ ಅಂತ ನಾ ಹೇಳ್ತಿದ್ರಿ, ಈಗ ದುಡಿತಾನೆ, ದಿವಸಕ್ಕೆ 10,000 ದುಡಿತಾನೆ ಅಂತ ತಕ್ಷಣ ಹೊಟ್ಟೆ ಉರಿ ಬಂತಲ್ವೇ ನಿಮಗೆ? ಹಾ, ನನಗೇನು ಹೊಟ್ಟೆ ಉರಿ ಇಲ್ವೇ? ನನಗೆ ಹೊಟ್ಟೆ ಉರಿ ಇಲ್ಲ. ಆದ್ರೆ ದಿವಸಕ್ಕೆ 10,000 ಯಾ ನನ್ನ ಮಗ ಕೊಡ್ತಾನೆ ಅಂತ? ಹಾ, ಹೇಳು ನೋಡೋಣ. ಅಯ್ಯೋ, ನನ್ನ ಮಗನ್ ಅಂತ ಇದೈತೆ ಟ್ಯಾಲೆಂಟು, ಅದಕ್ಕೆ ಯಾರೋ ಕೊಟ್ಟವ್ರೆ ಕೆಲಸ ಮಾಡ್ತಾನೆ ಅಂತನ. ಸುಮ್ ಸುಮ್ನೆ ಯಾರಾದ್ರೂ ಕೊಡಕ್ಕಾಗುತ್ತಾ? ಏನು ಕೆಲಸ ಮಾಡ್ದಲೇನೆ ಅಲ್ವೇನೆ ಮಧು? ಸುಮ್ ಸುಮ್ನೆ ಯಾರು ಕೊಡಲ್ಲ, ಕೆಲಸ ಮಾಡಿದೇನೆ ಕೊಡೋದು. ಅಷ್ಟು ಕೆಲಸ ಮಾಡ್ತಾನೆ, ಎಷ್ಟು ಲಕ್ಷ ರೂಪಾಯಿ ದುಡಿತಾನೋ, ಕೆಲಸ ಮಾಡ್ಕೊಡ್ತಾನೋ ಏನೋ ಯಾರಿಗ್ ಗೊತ್ತು. ಅದಕ್ಕೆ 10,000 ಕೊಡ್ತಾರೆ ದಿವಸಕ್ಕೆ. ಕೆಲ್ಸಕ್ಕೆ ಹೋಗ್ತಿದ್ದಾಗ ಕೆಲ್ಸಕ್ಕೆ ಹೋಗಲ್ಲ ನಿನ್ ಮಗ, ದುಡಿಯಲ್ಲ ಸಿದ್ಧ ಸಾಕಾದು ಸೈಟ್ ತಾಂಡ ಹಂಗೆ ಹಿಂಗೆ ಅಂತ ಹೇಳ್ತಿದ್ರಿ. ಈಗ ನನ್ ಮಗ ದುಡಿತಾ ಇದ್ರಿ ಈ ತರ ಮಾತಾಡ್ತಾ ಇದೀರಾ ನೀವು? ಹಾ? ದುಡಿಯನ್ನ ಯಾರು ಬೇಡ ಅಂಬಲ್ಲ, ಅವನ್ನ ಎಲ್ಲಾರು ಹೊಗಳ್ತಾರೆ ಚೆನ್ನಾಗಿ ದುಡಿದ್ರೆ. ಆದ್ರೆ ಇಷ್ಟ ದಿನ ಎಗ್ರೆಸ್ ಅಂಗಡಿ ಹಾಕ್ತಿದ್ನಲ್ಲ, ಅದನ್ನೇ ಮಾಡ್ಕೊಂಡು ಹೋಗ್ಬೋದಾಯ್ತು ತಾನೆ. ಅದನ್ನ ಬಿಟ್ಬಿಟ್ಟು ಈಗೇನು ಹೊಸ ಕೆಲಸ? ಹಾ, ದಿವಸಕ್ಕೆ 10,000 ದುಡಿತಾನೆ ಅಂತ ಹೇಳ್ತಾ ಇದೀಯಾ? ನನಗೇನೋ ಅನುಮಾನ, ಅದೇನ್ ಕಳ ಕೆಲಸ ಮಾಡ್ತಾ ಇದ್ದಾನೋ ಏನ್ ಸುಡ್ಗಾಡು. ಹಾ, ಏನಾನ ಪೊಲೀಸ್ನರಿಗೆ ಸಿಗಾಕಬೇಕಲ್ಲ ಅವಾಗಿರೋದು ನಿಮ್ಗೆ. ಹಾ, ಈಗ ಗೊತ್ತಾಗಲ್ಲ, ಈಗ ದುಡಿತಾನೆ ಅಂತ ಹೇಳಿ ತಲೆ ಮೇಲೆ ಕೊತ್ಕೊಂಡು ಮೆರೆಸ್ತೀಯ ಕಣೆ ರಾಜಿ, ಆಮೇಲೆ ಇರೋದು ಏನನ್ನ ಕಳ್ ಕೆಲಸ ಮಾಡಿ ಸಿಗಾಕೊಂಡಾಗ. ಹಾ, ಯಾಕೆ ಕಳ್ ಕೆಲಸ ಮಾಡ್ತಾನೆ ಅವ್ನ ಯಾಕೆ ಪೊಲೀಸ್ನರು ಹಿಡಿತಾರೆ? ಸುಮ್ಮನೆ ನೀವೇನೇನೋ ಮಾತಾಡ್ತೀರ ಅತ್ತೆ. ಹಾ, ನನ್ನ ಮಕ್ಳು ಕಂಡ್ರೆ ನಿಮ್ಗೆ ಆಗೋದೇ ಇಲ್ಲ. ಯಾವಾಗ್ಲೂ ಸಿದ್ಧ ಒಬ್ಬನೇ ನಿನ್ ಮೊಮ್ಮಗ ಅಮ್ಮಂಗೆ ಮಾತಾಡ್ತೀಯ. ಹಾ, ನನ್ ಮಗ ಇವಾಗ ದಿವಸಕ್ಕೆ 10,000 ದುಡ್ದು ಎಲ್ಲಿ ಸಿದ್ದಿಗಿಂತ ದೊಡ್ಡ ಸೈಟ್ ತಕೊಂಡು ದೊಡ್ಡ ಮನೆ ಕಟ್ಕೊಂಡು ಇವರು ಖುಷಿಯಾಗಿರ್ತಾರೋ ಅಂತ ನಿನ್ಗೆ ಹೊಟ್ಟೆ ಉರಿ ಅಲ್ವೇ? ಹಾ, ಏನು ಹೊಟ್ಟೆ ಉರ್ಕೋಬೇಡ, ನಿನ್ನೂ ನಾವು ನೋಡ್ಕೊಂತೀವಿ. ನನ್ ಮಗ ದುಡಿತಾನೆ. ಹಾ, ಈ ಸಿದ್ಧ ಎಲ್ಲ ದುಡಿಯೋದೆಲ್ಲ ಜಿಜಿಬಿ. ದಿವಸಕ್ಕೆ ಅಂದ 1000 ದುಡಿತಾನೆ, 2000 ದುಡಿತಾನೆ. ನನ್ ಮಗ 10,000, ದಿವಸಕ್ಕೆ 10,000 ಅಂದ್ರೆ ತಿಂಗಳಿಗೆ 3 ಲಕ್ಷ ದುಡಿತಾನೆ. ಹಾ, ಇವ್ರು ದುಡಿಯೋದೆಲ್ಲ ಒಂದ್ 25-30 ಸಾವಿರ ಅಷ್ಟೇ ತಿಂಗಳಿಗೆ. ಹಾ, ಅಯ್ಯೋ ಅಜ್ಜಿ, ನೀವ್ ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ತೀರಾ ಬಿಡಿ. ಹಾವು ನಮ್ಮ ಅತ್ತೆಗೆ ನಾವ್ ಹೇಳಿದ್ರೆ ಇಡ್ಸಲ್ಲ. ಹಾ, ಏನು ಹೇಳಕ್ ಹೋಗ್ಬೇಡ ಬಿಡಿ. ಮುಂದೆ ಹೋಗ್ತಾ ಹೋಗ್ತಾ ಅವ್ರಿಗೆ ಗೊತ್ತಾಗುತ್ತೆ ಅವನೇನು ಕೆಲಸ ಮಾಡ್ತಾನೆ ಅಂತನ. ಈಗ ಗೊತ್ತಾಗಲ್ಲ ಅವ್ರಿಗೆ. ಹಾ, ಈಗ ದುಡ್ಡು ತಂದು ಕೊಡ್ತಾನಲ್ಲ, ಈಗ 2 ಸರಿ ತಂದು ಕೊಟ್ಟಿದ್ದಾನೆ, ಈ ಮೂರನೇ ಸಲ ಹೋಗಿದ್ದಾನೆ ಕೆಲಸಕ್ಕೆ ಅಂತನ. 2 ದಿವಸ ಆಯ್ತು ಅಲ್ಲೇ, ಇವತ್ತಿ ಮೂರನೇ ದಿವಸ ಇನ್ನೂ ಬಂದಿಲ್ಲ. ಅದ್ ಎಲ್ಲಿಗೆ ಹೋಗಿದ್ದಾನೋ ಏನೋ ಗೊತ್ತಿಲ್ಲ, ಯಾವಾಗ ಬರ್ತಾನೆ ಅಂತನೂ ಗೊತ್ತಿಲ್ಲ. ಹಾ, ಹೌದೌದು, ಈ ನಂದಿನಿಗೂ ಅಷ್ಟೇ, ಈ ಅಜ್ಜಿಗೂ ಅಷ್ಟೇ. ನನ್ನ ಗಂಡ ಏನ್ ಮಾಡಿದ್ರು ಇಷ್ಟ ಆಗಲ್ಲ. ಹಾ, ದುಡಿದ್ರು ಕಷ್ಟ, ದುಡಿದೇ ಇದ್ರು ಕಷ್ಟ. ಬಿಡಿ, ಹೋಗ್ಲಿ. ಹಾ, ಹೋಗ್ಲಿ ಬಿಡಮ್ಮ, ಹೋಗ್ಲಿ ಬಿಡೆ ಮಧು. ಅವ್ರ ಕಷ್ಟ ಕಟ್ಕೊಂಡು ನಮ್ಗೆ ಏನಾಗ್ಬೇಕಾಗೈತಿ? ನಿನ್ ಗಂಡ ಒಟ್ನಲ್ಲಿ ದುಡಿತಾ ಇದ್ದಾನಲ್ಲ ಇವಾಗ, ಅವ್ರಿಗಿನ್ನ ಡಬ್ಬಲ್ ತ್ರಿಬ್ಬಲ್ ಜಾಸ್ತಿ ದುಡಿತಾ ಇದ್ದಾನಲ್ಲ, ಅದಕ್ಕೆ ಹೊಟ್ಟೆ ಊರಿಗೆ ಹಿಂಗ್ ಮಾತಾಡ್ತಾರೆ. ಹಾ, ಅವಳು ಮಾತಾಡೋದ್ರಲ್ಲೇನೋ ಅರ್ಥ ಐತೆ. ಆದ್ರೆ ಈ ಅಜ್ಜಿನೂ ಹಂಗೆ ಮಾಡ್ತೈತಲ್ಲ. ಇಬ್ರು ಮೊಮ್ಮಕ್ಕಳು ಅಂದ್ಮೇಲೆ ಸಮನಾಗಿ ನೋಡ್ಬೇಕು. ಅವನ್ ಬೇರೆ ಇವನ್ ಬೇರೆ ಅಂತನ ಭೇದ ಭಾವ ಮಾಡಬಾರ್ದು. ಹಾ, ಅವನು ಜಾಸ್ತಿ ದುಡಿತಾ ಇದ್ದಾನಲ್ಲ ಅಂತ ಸಂತೋಷ ಪಡೋದ್ ಬಿಟ್ಟು, ಎಲ್ಲಿ ದುಡಿತಾ ಇದ್ದಾನೋ, ಏನ್ ಕಳ್ ಕೆಲಸ ಮಾಡ್ತಾ ಇದ್ದಾನೋ, ಹಂಗೆ ಹಿಂಗೆ ಅಂತನ ಇಲ್ಲದೆಲ್ಲ ಮಾತಾಡ್ತಾಳೆ. ಹಾ, ಮಾತಾಡ್ಲಿ ಮಾತಾಡ್ಲಿ ಬಿಡು, ನಮಗೂ ಟೈಮ್ ಬರುತ್ತೆ. ನಾವುನು ಈ ಮನು ದುಡಿತಾ ಇದ್ದಾನಲ್ಲ, ಸೈಟ್ ತಗೊಂಡು ಡಬ್ಬಲ್ ಸೈಟ್ ತಗೊಂಡು ತೋರ್ಸೋಣ. ಹಾ, ನಮ್ಮ 3 ಜನ ಇದೀವಲ್ಲ, ಮೂವರ ಹೆಸರಿಗೂ ಒಂದೊಂದು ಸೈಟ್ ತಗೊಳ್ಳೋಣ. ಹಾ, ಅವ್ರು ಒಂದ್ ತಗೊಂಡಿದ್ದಾರೆ, ನಾವು 3 ತಮನ. ಹಾ, ಅಯ್ಯೋ ನಿಮಗೆ ಹೇಳೋದು, ಆ ಕತ್ತೆ ಮುಂದೆ ಕಿನ್ನರಿ ಬಾರ್ಸೋದು ಎರಡು ಒಂದೇನೆ. ಆಯ್ತು ಬಿಡ್ರಿ, ಅದೇನಾಗುತ್ತೋ ಆಗ್ಲಿ. ನಾನು ಒಳ್ಳೇದಕ್ಕೆ ಕಣಮ್ಮ ಹೇಳೋದು. ಹಂಗೆ ಯಾರೂನು ಸುಮ್ಮನೆ 10,000 ಯಾರು ಕೊಡಲ್ಲ ಸಂಬಳನ ದಿವಸಕ್ಕೆ. ಅದು ಏನೋ ಬಿಡಪ್ಪ, ಏನೋ ದಿವಸಕ್ಕೆ 1,000ನೋ 2,000ನೋ ದುಡಿತಾನೆ ಅಂದ್ರೆ ನಂಬೋದು. 10,000 ಅಂದ್ರೆ ಹೆಂಗೆ ನಂಬಕ್ಕಾಗುತ್ತೆ ರಾಜಿ? ಹಾ, ನಂಬಕ್ಕಾಗದಿದ್ರೆ ಬ್ಯಾಡ, ನೀವು ನಂಬೇಡ್ರಿ. ನೀವು ನಂಬ್ರಿ ಅಂತ ನಾನೇನು ಹೇಳದ್ನ ಈಗ? ಸುಮ್ಮನೆ ಹೋಗ್ರಿ. ಹಾ ಅಜ್ಜಿ, ಸುಮ್ಮನೆ ಇರ್ರಿ, ನೀವ್ ಯಾಕೆ ತಲೆ ಕೆಡಿಸ್ಕೊಂತೀರಾ? ಹಾ, ದುಡಿಲಿ ಬಿಡಿ, ಬಿಡಿಯತ್ತೆ, ದುಡಿತಾನಲ್ಲ ಮನು, ದುಡಿಲಿ ಬಿಡಿ. ದಿವಸಕ್ಕೆ 10,000 ಅಂದ್ರೇನು, 20,000 ದುಡಿಲಿ, ನಮ್ಗೆ ಯಾಕೆ ಬೇಜಾರು ಹೇಳ್ರಿ? ಇನ್ನು ಖುಷಿನೇ ಆಗುತ್ತೆ ಜಾಸ್ತಿ ದುಡಿತಾನಲ್ಲ ಅಂತಾನೆ. ದುಡ್ದು ನೀವು ಮೂರಾದ್ರೂ ತಗೊಳ್ರಿ, ಯಾರಾದ್ರೂ ಸೈಟ್ ತಗೊಳ್ರಿ, ನಮ್ಗೆ ಏನು ಬೇಜಾರೇನು ಇಲ್ಲ, ನಮ್ಗಿನ್ನ ಖುಷಿ ಆಗುತ್ತೆ. ಹಾ, ನಡೀರಿ ಅಜ್ಜಿ ನೀವು. ಹೌದೌದು, ಖುಷಿ ಆಗುತ್ತೆ. ಸುಮ್ಮನೆ ಮೇಲ್ ಮಾತ್ರ ಹೇಳ್ಕೊಂಬದು, ಒಳಗೆ ಗೊತ್ತಾಗ್ಲಿಲ್ವಾ ಇಷ್ಟೊತ್ತು ಈ ಅಜ್ಜಿ ಮಾತಾಡಿದ್ದು?
ಅಮ್ಮ.
ಮನು, ಇದ್ಯಾಕೋ ಹಿಂಗ್ ಕೂಡ ಬರ್ತಾ ಇದೆಯಾ ಗೂಳಿ ಓಡ್ ಬಂದಂಗೆ? ಹಾ, ಯಾಕೆ ಏನಾಯ್ತು? ಹಾ,
ಅಮ್ಮ, ಅಮ್ಮ.
ಏನಾಯ್ತು ಮನು? ಏನು ಇದು ಸೂಟ್ ಕೇಸು? ಹಾ, ಯಾರ್ದು ಇದು? ಯಾಕೋ ಹಿಂಗೆ ಗಾಬರಿ ಆಗಿದ್ಯಾ? ಏನಾಯ್ತು? ಯಾಕೋ ಬೆವರಿದ್ಯಲ್ಲೋ?
ಅಮ್ಮ, ಏನು ಹೇಳಂಗಿಲ್ಲ. ಏನ ಯಾರನ್ನ ನಾನು ಹುಡ್ಕೊ ಬಂದ್ರೆ ಮನೇಲಿಲ್ಲ ಅಂತ ಹೇಳು. ಹಾಂ.
ಯಾಕ್ರಿ? ಹಾ, ಯಾಕೆ ಯಾರು ಹುಡುಕೊಂಬತ್ತಾರೆ ನಿನ್ನ? ಹಾ, ನಿಮ್ಮನ್ನ ಯಾರು ಹುಡುಕ ಬರ್ತಾರೆ, ಏನಾಯ್ತ್ರಿ? ಏನ್ ಹೇಳ್ರಿ?
ಅಮ್ಮ, ನಾನೇನು ಹೇಳೋ ಪರಿಸ್ಥಿತಿಲಿಲ್ಲ, ನಾನು ಹೇಳ್ದಷ್ಟು ಮಾಡು ಮಧು. ಅಮ್ಮ, ನಾನೇನು ಕೇಳಬೇಡ, ನನಗೆ ಸುಸ್ತಾಗೈತೆ.
ರೀ ರೀ, ನಿಂತ್ಕೊಳ್ರಿ.
ಮಧು, ಮಧು, ಯಾರನ್ನ ಬಂದರೆ ನಾನೆಲ್ಲ ಮನೇಲಿಲ್ಲ, ಕೆಲ್ಸಕ್ಕೆ ಹೋಗಿದ್ದೀನಿ ಅಂತ ಹೇಳು.
ಯಾಕ್ರಿ?
ಯಾಕೆ ಏನು ಅಂತ ಕೇಳಬೇಡ ಕಣೆ, ನಾನು ಮಾತಾಡಲ್ಲ ಅಷ್ಟೇನೆ. ಹಾಂ.
ಇದೇನಿದು? ಯಾರೇ ಇವನ್ ಹುಡ್ಕೊಂಡ್ ಬರ್ತಾರೆ? ಹಾ, ಯಾರು ಬರ್ತಾರೆ? ಪೊಲೀಸ್ನವ್ರು ಬರ್ತಾರೇನೋ. ಏನೋ ಕಳ ಕೆಲಸ ಮಾಡ್ಕೊಂಡು ಏನೋ ಕತ್ಕೊಂಡ್ ಬಂದೇವನೇ, ಅದಕ್ಕೆ ತಪ್ಪಿಸ್ಕೊಂಡ್ ಬಂದೇವನೆಲ್ಲನ ಹುಡುಕೊಂಡ್ ಬಂದ್ರೆ ಅದಕ್ಕೆ ಹೇಳ್ಬೇಡ್ರಿ ಅಂತ ಹೇಳ್ತಾ ಇದ್ದಾನೆ. ಹಾ, ಅಯ್ಯೋ ಮಧು, ಏನಿದು? ಏನ್ ಕೆಲಸ ಮಾಡ್ಕೊಂಡ್ ಬಂದಿ? ಹಾ, ನನಗೇನ್ ಗೊತ್ತತ್ತೆ, ಏನು ಹೇಳ್ತಾ ಇಲ್ಲ ಅವರು. ಏನಾಯ್ತು ಅಂತಾನೂ ಗೊತ್ತಿಲ್ಲ. ನಡಿಯೇ ನಡಿಯೇ, ಕೇಳೋಣ. ಅದಿಲ್ಲಿ ರೂಮ್ ಒಳಕ್ ಹೋದ್ನೋ ಏನೋ. ಮನು, ಮನು, ಏ ಮನು, ಬಾಗ್ಲು ತೆಗಿಯೋ, ಬಾಗ್ಲು ತೆಗಿಯೋ. ರೀ ರೀ, ಮಾತಾಡ್ರಿ. ಏನಾಯ್ತ್ರಿ? ಏನ್ ಕೆಲಸ ಮಾಡಿದ್ರಿ? ಯಾರು ಹುಡುಕ ಬರ್ತಾರೆ? ಹಾ, ನೀವು ಅಲ್ಲ, 2 ದಿವಸ ಆಯ್ತು, ಇವತ್ತು ಮೂರನೇ ದಿವಸ. ಕೆಲ್ಸಕ್ಕೆ ಹೋಗ್ತೀನಿ ಅಂತ ಅಂದವ್ರು ಒಂದ್ ದಿವಸ ಬರ್ತೀನಿ ಅಂದ್ರು ಬರ್ಲೇ ಇಲ್ಲ. ಈಗ ನೋಡಿದ್ರೆ ಏನೋ ಸೂಟ್ ಕೇಸ್ ಕೈ ಹಿಡ್ಕೊಂಬಂದ್ರಿ, ಅದೇನದು? ಹಾ, ಯಾರು ನಿಮ್ಮನ್ನ ಹುಡುಕೊಂಬರ್ತಾರೆ? ಏನ್ ಕೆಲಸ ಮಾಡ್ತೀರಾ ನೀವು? ಹಾ, ಹೇಳ್ರಿ. ಮನು, ಮನು, ಬಾಗ್ಲು ತೆಗಿಯೋ ಇಲ್ಲಿ. ಅತ್ತೆ, ಅವ್ರು ಮಾತಾಡಲ್ಲ ಅಂತ ಹೇಳಿದ್ದಾರೆ. ಬನ್ನಿ, ಏನೋ ಕಥೆಯೋ ಏನೋ, ಬನ್ನಿ ಅಲ್ಲೇ ಹೋಗೋಣ. ಯಾರಾದ್ರೂ ಬಂದ್ರೆ ಇಲ್ಲ ಅಂತ ಹೇಳೋಣ ಬನ್ನಿ. ಹಾ, ನಾನು ಹೇಳಿಲ್ವಾ ಏನೋ ಕಳ ಕೆಲಸ ಮಾಡ್ಯವನಿ ಅಂತನ? ಹಂಗೆ ಆಯ್ತು ನೋಡು. ಹಾ, ಈಗ ಪೊಲೀಸ್ನವರು ಹುಡುಕೊಂಡ್ ಬಂದ್ರು ಬರ್ಬೋದು. ಅಜ್ಜಿ ಎದುರಿಸ್ಬೇಡಿ, ಸುಮ್ಮನೆ ಇರಿ ಅಜ್ಜಿ. ಪೊಲೀಸ್ನವ್ರು ಏನು ಹುಡುಕೊಂಡ್ ಬರಲ್ಲ ಅಂತ ಕೆಲಸ ಏನು ಅವ್ರೇನೇನು ಅಂತ ಕ್ರಿಮಿನಲ್ ಕೆಲಸ ಏನು ಮಾಡಿರಲ್ಲ. ಸುಮ್ಮನೆ ಯಾಕೆ ಇಲ್ಲದೆಲ್ಲ ಹೇಳ್ತೀರಾ? ನಮ್ಗೆ ಈಗಲೇ ಭಯ ಆಗ್ತಿದೆ. ಯಾರೋ ಪೊಲೀಸ್ದೇ ಶೂ ಸೌಂಡು ನಡ್ಕೊಂಬತ್ತಿರೋ ಸ್ಟೈಲೇ ಗೊತ್ತಾಗ್ತಿದೆ.
ಏನ್ರಿ, ಮನು ಅನ್ನೋರು ಇದೇ ಮನೆ ತಾನೆ? ಹಾಂ.
ಅಲ್ಲ ಸರ್, ಅಲ್ಲ ಸರ್, ಯಾರು ನೋಡಿಕೊಂಬಂದ್ರಿ ನೀವು?
ಮನು ಅನ್ನೋರು ಏನಾದರೂ ಬಂದ್ರೇನ್ರಿ? ಒಂದು ಬ್ಲ್ಯಾಕ್ ಸೂಟ್ ಕೇಸ್ ತಗೊಂಡು ಇಲ್ಲೆಲ್ಲಾದ್ರೂ? ಹಾಂ, ಈ ಮನೆನೇ ತಾನೇ ಅವ್ರದ್ದು?
ಸರ್, ಏನ್ ಮಾಡ್ದ ಮನು? ಹಾ, ನೀವೇ ಕುಡಿಕೊಂಬಂದಿದ್ರ ಅವನ್ನ? ಹಾ, ಏನ್ ಮಾಡ್ದೆ ಹೇಳಿ ಸರ್.
ಮೊದಲು ಅವ್ನು ಎಲ್ಲಿದ್ದಾನೆ ಅಂತ ಹೇಳಿ, ಆಮೇಲೆ ಹೇಳ್ತೀವಿ ಏನ್ ಕೆಲಸ ಮಾಡಿದ್ದಾನೆ ಅಂತಾನ. ಹಾಂ.
ಬಂದ ಮನು ಇಲ್ಲಿಗೆ ತಪ್ಪಿಸ್ಕೊಂಡ್ ಬಂದಿದ್ದಾನೆ ರಾಸ್ಕಲ್. ಎಲ್ಲಿದ್ರು ನಾವು ಬಿಡಲ್ಲ. ಹಾ, ಅಯ್ಯೋ ಇಲ್ಲ ಮೇಡಮ್ ಅವರೇ, ಇಲ್ಲಿಗೆ ಬಂದಿಲ್ಲ. ನೀನು ಏನಾಗ್ಬೇಕು ಮನುಗೆ ನೀನು? ಹಾ, ನಾನು ಮನು ಹೆಂಡತಿ, ಇವರು ನಮ್ಮ ಅತ್ತೆ. ಯಾಕೆ ಮೇಡಮ್ ಅವರೇ, ನನ್ನ ಗಂಡ ಏನ್ ಮಾಡಿದ್ರು? ಹಾ, ಯಾಕೆ ಹುಡ್ಕೊಂಡ್ ಬಂದಿದ್ರ ಅವ್ರನ್ನ? ಹಾ, ಹೇಳಿ ಮೇಡಮ್, ಅವರು ಏನು ಕಳ್ ಕೆಲಸ ಏನು ಮಾಡಿಲ್ಲ ಮೇಡಮ್. ಹೌದಾ? ಗೊತ್ತಾಗುತ್ತೆ ಅವನು ಏನ್ ಕೆಲಸ ಮಾಡಿದಾನೆ ಅಂತನ ಸದ್ಯದಲ್ಲೇ ಗೊತ್ತಾಗುತ್ತೆ. ರೀ ರವಿ, ಮನೆ ಒಂದ್ಸರಿ ಸರ್ಚ್ ಮಾಡಿ. ಮನೆ ಹುಡುಕ್ತೀರಾ ಮೇಡಮ್ ಅವರೇ? ಅವನ್ ಬಂದಿಲ್ಲ, ಕೆಲ್ಸಕ್ಕೆ ಹೋಗಿದ್ದಾನೆ. ಅವನ್ ಏನು ಅಂತ ಕಳ್ ಕೆಲಸ ಮಾಡಿಲ್ಲ. ನಮ್ಮ ಮನೆಗೆ ಯಾರು ಬಂದೂ ಇಲ್ಲ. ಅವನ ಆಲೆ ಕೆಲ್ಸಕ್ಕೆ ಹೋಗಿ 3 ದಿನ ಆಯ್ತು. ಹಿಂಗೆ ಹೇಳಿದ್ರೆ ಬಾಯ್ ಬಿಡಲ್ಲ, ನಡೀರಿ ಸರ್ಚ್ ಮಾಡೋಣ. ಹಾ, ಅಯ್ಯೋ ದೇವ್ರೇ, ಮಧು, ಏನೇ ಇದು? ಏನ್ ಮಾಡಿದ್ನಿ ಇವನು? ಇವ್ರು ಯಾಕೆ ಹಿಂಗ್ ಹುಡುಕ ಬಂದ್ರು? ಅಯ್ಯೋ, ಈ ಅಜ್ಜಿದ ಅದು ಎಂತ ನಾಲ್ಗೆನೋ ಏನ್ ಕತ್ತಿಯೋ. ಈ ಅಜ್ಜಿ ಹೇಳ್ದಂಗೆನೆ ಪೊಲೀಸ್ನವ್ರು ಹುಡುಕಿ ಬಂದೇ ಬಿಟ್ರಲ್ಲಿ. ಅಯ್ಯೋ ದೇವ್ರೇ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.